ಹಲೋ ಫ್ರೆಂಡ್ಸ್, ನಾನು ತುಂಬ ದಿನ ಆದಮೇಲೆ ಬ್ಲೌಸ್ ಕಟ್ಟಿಂಗ್ ಮತ್ತೆ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲೂ ಏನು ವಿಶೇಷತೆ ಇದೆ ಅಂದರೆ, ನಾವು ಎರಡು ಮೂರು ಬ್ಲೌಸ್ ಇದ್ದಾಗ ಒಂದೊಂದನ್ನೇ ಬ್ಲೌಸ್ ನಾವು ಕಟ್ ಮಾಡೋ ಬದಲು ಅಟ್ ಎ ಟೈಮ್ ಎರಡು ಮೂರು ಬ್ಲೌಸ್ನ ಒಂದೇ ಸಲ ಕಟ್ ಮಾಡಿದಾಗ ನಮಗೆ ಟೈಮ್ ಸೇವ್ ಆಗುತ್ತೆ. ಆಮೇಲೆ ನಾವು ಮೆಸರ್ಮೆಂಟ್ ತಗೊಳ್ಳೋ ರೀತಿಯೂ ಅಷ್ಟೇ, ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ನಾವು ಯಾಕೆ ಬೇರೆಯವರೆಲ್ಲ ನಾ ಒಂದೊಂದು ದಿನಕ್ಕೆ ಬೂಟಿಕ್ಗಳಲ್ಲೆಲ್ಲ ಹತ್ತು ಹದಿನೈದು ಬ್ಲೌಸ್ ಸ್ಟಿಚ್ ಮಾಡ್ತಾರೆ, ಬಟ್ ನಾವು ಒಂದೊಂದೇ ಬ್ಲೌಸ್ನ ಡೈಲಿ ಒಂದೊಂದೇ ಮೆಸರ್ಮೆಂಟ್ ತೊಗೊಂಡು ಒಂದೊಂದೇ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋಕೆ ಹೋದರೆ ತುಂಬ ಲೇಟ್ ಆಗುತ್ತೆ. ಸೊ ನಾವು ಬುದ್ಧಿವಂತಿಕೆಯಿಂದ ಅದನ್ನು ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ಮೆಸರ್ಮೆಂಟ್ ತೊಗೊಳ್ತೀವಿ. ನಾವು ಮೆಸರ್ಮೆಂಟ್ ತೊಗೊಳೋದ್ರಲ್ಲೂ ಕೂಡ ಲೇಟ್ ಮಾಡ್ತೀವಿ. ಹೇಗೆ ಅಂತ ಹೇಳಿದ್ರೆ, ನಾವು ಒಂದೊಂದು ದಿನ ಒಂದೊಂದು ಥರ ಮೆಸರ್ಮೆಂಟ್ ತೊಗೊಳ್ಳೋ ಬದಲು ಆರ್ಡ್ರ್ ವೈಸು ಡೈಲಿ ನಾವು ಆರ್ಡ್ರ್ ವೈಸು ನಾವು ಅದನ್ನೇ ರೂಢಿ ಮಾಡ್ಕೊಳ್ತಾ ಬಂದರೆ, ಇದಾದಮೇಲೆ ಇದು ನೆಕ್ಸ್ಟು ಫಸ್ಟು ಬ್ಯಾಕ್ ಲೆಂತ್. ಇವಾಗ ಉದಾಹರಣೆಗೆ ಫಸ್ಟು ಬ್ಯಾಕ್ ಲೆಂತು, ಆಮೇಲೆ ಬ್ಯಾಕ್ ಡೀಪು, ಈ ರೀತಿ, ಆಮೇಲೆ ಆರ್ಮೋಲ್ ಡೌನ್, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ಪು ನಾವು ಕಲಿತಾ ಮಾಡ್ತಾ ಹೋದರೆ ಅದು ರೂಢಿಯಾಗುತ್ತೆ. ನೆಕ್ಸ್ಟ್ ದಿನ ನಮಗೆ ನಮಗೆ ನಾವು ಅಂದ್ಕೊಳ್ಳೋಕೆ ಮುಂಚೆನೇ ನಾವು ಆಗಲೇ ನಾವು ಟೇಪ್ನ ಇಟ್ಕೊಂಡು ಮೆಸರ್ಮೆಂಟ್ ಮಾಡ್ತಾ ಇರ್ತೀವಿ. ಹಾಗೂ ಆವಾಗ ನಾವು ಫಾಸ್ಟಾಗಿ ಮೆಸರ್ಮೆಂಟ್ ತೊಗೊಳೋದನ್ನು ಕಲಿತೀವಿ, ಹಾಗೆ ಫಾಸ್ಟಾಗಿ ಕಟ್ಟಿಂಗ್ ಮಾಡೋದನ್ನು ಕಲಿತೀವಿ. ಅದನ್ನು ನಾನು ತೋರಿಸ್ಕೊಡ್ಬೇಕು ಅಂತ ನಾನಿವಾಗ ತೋರಿಸ್ಕೊಡ್ತೀನಿ. ನಾನು ಯಾವ ರೀತಿ ಮೆಸರ್ಮೆಂಟ್ ತೊಗೊಳ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ತೊಗೊಂಡ್ರೆ ಈಸಿ ಆಗುತ್ತೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಮೊದಲಿಗೆ ನಾವು ಯಾವ್ಯಾವ ಮೆಸರ್ಮೆಂಟ್ನ ತೊಗೊಳ್ಬೇಕು ಅಂತ ಆರ್ಡ್ರ್ ವೈಸ್ ಬರ್ಕೊಂಡ್ಬಿಡ್ತೀನಿ, ಆಮೇಲೆ ನಾವು ಅದೇ ಪ್ರಕಾರ ಹೋಗೋಣ. ಫಸ್ಟ್ ನಾನು ಬ್ಯಾಕ್ ಲೆಂತ್ ಶಾರ್ಟಾಗಿ ಬಿ ಎಲ್ ಅಂತ ಹಾಕ್ಕೊಂಡು ಹೋಗ್ತೀನಿ. ಬ್ಯಾಕ್ ಲೆಂತ್ ಫಸ್ಟ್ ಇದನ್ನು ನಾವು ಮೆಸರ್ಮೆಂಟ್ ಮಾಡ್ಕೋಬೇಕು. ಆಮೇಲೆ ಬ್ಯಾಕ್ ಡೀಪ್, ಬ್ಯಾಕ್ ಡೀಪ್ ಎಷ್ಟಿದೆ ಅದನ್ನು ತಗೊಳ್ಬೇಕು. ಆಮೇಲೆ ಬ್ಲೌಸ್ ಹಾಗೆ ಇಟ್ಕೊಂಡು ಆರ್ಮೋಲ್ ಡೌನ್ನ ಕೂಡ ನಾವು ನೋಡ್ಕೋಬೋದು. ಇದಿಷ್ಟು ಮೂರು ಅಳತೆ ನಾವು ತಗೊಳ್ತೀವಿ. ಇದಾದಮೇಲೆ ನಾವೇನು ಮಾಡ್ತೀವಿ, ಫ್ರಂಟ್ ಸೈಡ್ ನೋಡ್ತೀವಿ. ಫ್ರಂಟ್ ಸೈಡ್ ನಾವೇನು ನೋಡ್ತೀವಿ, ಮೊದಲನೇದಾಗಿ ನಾವು ಈ ಚೆಸ್ಟ್ ಪಾಯಿಂಟ್ ಮೇಯ್ನು ಇದನ್ನು ನಾವು ನೋಡ್ಕೋಬೇಕು. ಚೆಸ್ಟ್ ಪಾಯಿಂಟ್ ಇದು ಡಾಟ್, ನಾವು ಡಾಟ್ ಹಿಡಿತೀವಲ್ಲ, ಈ ಡಾಟ್ ಲೆಂತ್ ನಾವು ಎಷ್ಟಿದೆ ಅಂತ ಇಲ್ಲಿಂದ ನೋಡ್ಕೋಬೇಕು. ಇಲ್ಲಿಂದ ಶೋಲ್ಡರಿಂದ ಈ ಚೆಸ್ಟ್ ಪಾಯಿಂಟ್ಗೆ ಚೆಸ್ಟ್ ಪಾಯಿಂಟ್ ನೋಡ್ಕೊಳ್ತೀವಿ, ಆಯ್ತಲ್ವಾ. ಇದಾದಮೇಲೆ ಫ್ರಂಟ್ ಲೆಂತ್ ನೋಡ್ಕೊಳ್ಬೇಕು. ಟೋಟಲಿ ಇಲ್ಲಿಂದ ಫ್ರಂಟ್ ಲೆಂತ್ ಎಷ್ಟಿದೆ ಇಲ್ಲಿವರೆಗೂ, ಈ ಇದನ್ನು ಬಿಟ್ಟು ಕ್ರಾಸ್ ಬೆಲ್ಟ್ನ ಬಿಟ್ಟು ಇಲ್ಲಿಗೆ ಎಷ್ಟು ಲೆಂತ್ ಇದೆ ಅಂತ ನಾವು ನೋಡ್ಕೊಳ್ಬೇಕು ಫ್ರಂಟ್ ಲೆಂತ್. ಆಮೇಲೆ ಫ್ರಂಟ್ ಡೀಪ್ ನೋಡ್ಕೊಳ್ಬೇಕು.
ನಾನೆಲ್ಲ ಶಾರ್ಟಾಗಿ ಬರ್ಕೊಳ್ತಾ ಇದ್ದೀನಿ, ನೀವು ಬೇಕಾದರೆ ನಿಮ್ಗೆ ಅರ್ಥ ಆಗೋ ರೀತಿ ಬರ್ಕೊಳ್ಳಿ. ಫ್ರಂಟ್ ಡೀಪ್ನ ನಾವು ನೋಡ್ಕೊಳ್ತೀವಿ. ನೆಕ್ಸ್ಟ್ ನಾವು ಈಗ ಲೆಂತ್ ಎಲ್ಲ ನೋಡ್ಕೊಂಡಿದ್ದಾಯಿತು. ಆಮೇಲೆ ನೋಡಿ ಸ್ಲೀವ್ ಲೆಂತು, ಸ್ಲೀವ್ ಲೆಂತ್ನ ನೋಡ್ಕೊಳ್ಬೇಕು. ಸ್ಲೀವ್ ಲೆಂತ್ ಆದಮೇಲೆ ಸ್ಲೀವ್ ಡೌನ್ನ ನೋಡ್ಕೊಳ್ಬೇಕು, ಸ್ಲೀವ್ ಡೌನು. ಆಮೇಲೆ ಸ್ಲೀವ್ ರೌಂಡನ್ನ ನೋಡ್ಕೊಳ್ಬೇಕು. ಸ್ಲೀವ್ ರೌಂಡ್ ಆದಮೇಲೆ ನೋಡಿ ನೆಕ್ಸ್ಟ್ ಇವಾಗ ಲೆಂತ್ ಎಲ್ಲ ನೋಡ್ಕೊಂಡಿದ್ದಾಯ್ತಲ್ವಾ. ಈಗ ನಾವು ಏನು ಮಾಡಬೇಕು, ಅಪ್ಪರ್ ಚೆಸ್ಟ್ ನೋಡ್ಕೊಳ್ಬೇಕು. ಅಪ್ಪರ್ ಚೆಸ್ಟ್ ಇದನ್ನು ನಾವು ಅಪ್ಪರ್ ಚೆಸ್ಟ್ ಅಂತ ಹೇಳ್ತೀವಿ. ಇಲ್ಲಿ ಮತ್ತು ಈ ಮೆಸರ್ಮೆಂಟ್, ಇದು ಕೂಡ ಚೆಸ್ಟ್ ಮೆಸರ್ಮೆಂಟೇ, ಇಲ್ಲೂ ಕೂಡ ಇಲ್ಲಿ ಡಿಫ್ರೆನ್ಸ್ ಇರುತ್ತೆ. ಈ ಮೆಸರ್ಮೆಂಟ್ಗೂ ಈ ಮೆಸರ್ಮೆಂಟ್ಗೂ ಡಿಫ್ರೆನ್ಸ್ ಇರೋದ್ರಿಂದ ನಾವೇನು ಮಾಡ್ತೀವಿ, ಇದನ್ನು ಅಪ್ಪರ್ ಚೆಸ್ಟ್ ಅಂತ ಬರ್ಕೊಳ್ತೀನಿ, ಇದನ್ನು ಮಿಡಲ್ ಚೆಸ್ಟ್ ಅಥವಾ ಫುಲ್ ಬಸ್ಟ್ ಅಂತ ಹೇಳ್ಬೋದು, ಬರ್ಕೊಳ್ಬೋದು. ಸೊ ನಾನೀಗ ಅಪ್ಪರ್ ಚೆಸ್ಟ್ ಫಸ್ಟ್ಗೆ ನಾವು ಅದನ್ನು ನೋಡಿಕೊಂಡು ಅಳತೆ ಮಾಡಿ ಬರ್ಕೊಳ್ತೀವಿ, ಆಮೇಲೆ ಫುಲ್ ಬಸ್ಟ್ ನೋಡ್ತೀವಿ, ಆಯಿತಾ. ಇದಾದಮೇಲೆ ವೇಸ್ಟ್, ವೇಸ್ಟ್ ರೌಂಡನ್ನ ನೋಡ್ಕೊಳ್ಬೇಕು. ಆಮೇ ಆಮೇಲೆ ನಾವು ಆರ್ಮೋಲ್ ರೌಂಡು, ವೇಸ್ಟ್ ಆದಮೇಲೆ ಆರ್ಮೋಲ್ ರೌಂಡು ಎಷ್ಟಿದೆ ಅಂತ ನೋಡ್ಕೋಬೇಕು. ಆರ್ಮೋಲ್ ಡೌನ್ ಬೇರೆ, ಇದು ಲೆಂತ್ ನಾವು ನೋಡ್ಕೊಳ್ತೀವಿ, ಇದು ಎಷ್ಟು ತೊಗೊಂಡಿದ್ರೆ ಡೌನ್ ಅಂತ. ಆರ್ಮೋಲ್ ರೌಂಡಿಂಗ್ ಅಂದರೆ ಈ ರೀತಿ ಫುಲ್ಲು ಮೆಜರ್ಮೆಂಟ್ ಮಾಡಿ ತಗೊಳ್ತೀವಿ. ಆಮೇಲೆ ಇದು ಸ್ಲೀವ್ ರೌಂಡು ನಾನು ಹೇಳೋದು ಮರ್ತೆ. ಸ್ಲೀವ್ ರೌಂಡ್ ಆದಮೇಲೆ under sleeve round, under sleeve round ಅಂತ ಹೇಳಿದ್ರೆ ಇದು ಈ ರೌಂಡ್ ಬೇರೆ, ಇದು ಬೇರೆ. ಇಲ್ಲಿ ಅಂಡರ್ ಇದು ಸ್ಲೀವ್ ರೌಂಡ್ ಬಂದು ಇದು ಎಷ್ಟಿದೆ ಅಂತ ಬಿಡ್ತು. ಇದು ಬಂದ್ಬಿಟ್ಟು ಕೈ ಕೆಳಗಡೆ ಎಷ್ಟು ಸುತ್ತಳತೆ ಎಷ್ಟು ಬರುತ್ತೆ ಅದನ್ನು ನೋಡ್ಕೋಬೇಕು, ಕೆಳ ಕೈ ಸುತ್ತಳತೆ ಅಥವಾ ಅಂಡರ್ ಸ್ಲೀವ್ ರೌಂಡ್ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ಚೆಸ್ಟ್, ಚೆಸ್ಟ್ ಮೆಜರ್ಮೆಂಟ್ ನಾವು ಬ್ಯಾಕ್ ಲೆಂತ್ ನೋಡಬೇಕಾದ್ರೇ ತೊಗೊಳ್ಬೋದು, ಅಥವಾ ನಾವು ಆಮೇಲೆ ಕೂಡ ತೊಗೊಳ್ಬೋದು. ಚೆಸ್ಟು ಬ್ಯಾಕ್ ಸೈಡ್ ಬೇರೆ ಇರುತ್ತೆ, ಫ್ರಂಟ್ ಸೈಡಲ್ಲಿ ಕೂಡ ಬೇರೆ ಇರುತ್ತೆ. ಇದು ನಾರ್ಮಲ್ ಚೆಸ್ಟ್ ಅಂತ ಬರ್ಕೊಂಡಿರ್ತೀನಿ. ಇದಿಷ್ಟು ಮೆಜರ್ಮೆಂಟ್ಗಳು ಬೇಕಾಗುತ್ತೆ. ಈಗ ನಾನು ಮೆಜರ್ಮೆಂಟ್ ಮಾಡ್ತಾ ಹೋಗ್ತೀನಿ. ನನಗೆ ಅದು ರೂಢಿ ಆಗಿರೋದ್ರಿಂದ ಹಾಗೆ ಬೇಗನೆ ಆಗುತ್ತೆ. ಅದೇ ನೀವು ಒಂದೊಂದು ದಿನ ಒಂದೊಂದು ಅಳತೆ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ. ಇದು ಮಾಡಿದ್ನ, ಅದು ಚೆಕ್ ಮಾಡಿದ್ನ, ಇದು ಚೆಕ್ ಮಾಡಿದ್ನ, ಟೈಮ್ ಆಗುತ್ತೆ. ನೀವು ಈ ರೀತಿ ಒಂದು ರೂಢಿನ ಮಾಡ್ಕೊಂಡು ಹೋಗಿ ಡೈಲಿ, ಹಾಗೆ ನೆನಪಿರುತ್ತೆ. ನೋಡಿ ಇಲ್ಲಿ ನಾವು ಸ್ಟಿಚ್ ಹಾಕಿರ್ತೀವಲ್ಲ, ಇಲ್ಲಿಂದ ಟೇಪ್ನ ಇಟ್ಕೊಂಡು ಈ ಬಟ್ಟೆ ನೀಟಾಗಿ ಹಿಂಗೆ ಸ್ಟ್ರೈಟಾಗಿ ಇಟ್ಕೊಂಡು ಈ ಥರ ಟೇಪ್ನ ಇಟ್ಕೊಂಡು ನೋಡಬೇಕು ಎಷ್ಟಿದೆ, ಫೋರ್ಟೀನ್ ಆ್ಯಂಡ್ ಹಾಫ್ ಇದೆ. ಸೊ ಬ್ಯಾಕ್ ಲೆಂತ್ ಎಷ್ಟಿದೆ ಅಂತ ಹೇಳಿದ್ರೆ ಫೋರ್ಟೀನ್ ಆ್ಯಂಡ್ ಹಾಫ್ ಇದೆ.
ಇದಾಯಿತು. ಇದಾದಮೇಲೆ ನಾವೇನು ಮಾಡಬೇಕು, ನೆಕ್ಸ್ಟು ಬ್ಯಾಕ್ ಡೀಪು. ಹಾಗೆ ಬ್ಲೌಸ್ ನಾವೇನು ಹೇಗಿಟ್ಟಿದ್ದೀವೋ ಹಾಗೆ ಇಟ್ಕೊಂಡು ಮಾಡ್ಕೋಬೋದು. ನೋಡಿ, ಈ ಥರ ಬೇಕಾದರೂ ನೋಡ್ಬೋದು. ಫೋರ್ಟೀನ್ ಆ್ಯಂಡ್ ಹಾಫಲ್ಲಿ ನಾವು ಈ ರೀತಿ ಹಿಂಗೆ ಇಟ್ಕೊಂಡು ಲೆಸ್ ಮಾಡಿ ಕೂಡ ನೋಡ್ಬೋದು. ಫೋರ್ಟೀನ್ ಆ್ಯಂಡ್ ಹಾಫ್ ಇಲ್ಲಿ ಇಟ್ಕೊಂಡಾಗ ಇಲ್ಲಿ ಎಷ್ಟು ಲೆಸ್ ಆಗಿದೆ ನೋಡಿ, ಒಂಬತ್ತು ಮುಕ್ಕಾಲಿದೆ. ಒಂಬತ್ತು ಮುಕ್ಕಾಲಾದರೂ ಹಂಗಾದರೂ ನೋಡ್ಕೋಬೋದು, ಅಥವಾ ಹಿಂಗೆ ಇಟ್ಕೊಂಡು ಹಿಂಗೆ ಬೇಕಾದ್ರೂ. ಇನ್ನೊಂದು ಸ್ಕೇಲ್ ಇದೆ ನೋಡಿ, ಈ ಸ್ಕೇಲಿಂದ ನಮಗೆ ತುಂಬ ಯೂಸಸ್ ಆಗುತ್ತೆ. ಇದನ್ನು ಕೂಡ ನಾವು ಈ ರೀತಿ ಇಟ್ಕೊಂಡು ನೋಡಿ, ಈ ಲೆವೆಲ್ಗೆ ನಾವು ಇಟ್ಕೊಂಡಾಗ ಇದು ಈವನ್ ಆಗಿ ತೋರಿಸುತ್ತೆ ನಮಗೆ. ನೋಡಿ, ಈ ರೀತಿ ಇಟ್ಕೊಂಡಾಗ ನೋಡಿ ಒಂಬತ್ತು ಮುಕ್ಕಾಲು ತೋರಿಸ್ತಾ ಇದೆ. ಒಂಬತ್ತು ಮುಕ್ಕಾಲು ಬ್ಯಾಕ್ ಡೀಪ್ ಇದೆ, ಒಂಬತ್ತು ಮುಕ್ಕಾಲು ಅಂತ ಬರ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ಆರ್ಮೋಲ್ ಡೌನು ಬ್ಲೌಸ್ ಅದೇ ಥರ ಇಟ್ಕೊಂಡು ನೋಡಿ, ಇದನ್ನು ಅಷ್ಟೇ ಈ ಸ್ಕೇಲ್ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು, ಅಥವಾ ಇನ್ನೊಂದು ರೀತಿಯಲ್ಲೂ ತೋರಿಸ್ತೀನಿ ನೋಡಿ. ಮೆಜರ್ಮೆಂಟ್ ತೆಗೆಯೋದು ತುಂಬ ಮುಖ್ಯ ಫ್ರೆಂಡ್ಸ್. ಬ್ಲೌಸ್ ನಾವು ಸ್ಟಿಚಿಂಗ್ ಮಾಡ್ತೀವಿ ಅಂದರೆ ಮೆಜರ್ಮೆಂಟ್ ತೆಗೆಯೋದು ಬಹಳ ಮುಖ್ಯ. ನೋಡಿ, ಇಲ್ಲಿ ಕರೆಕ್ಟಾಗಿ ಎಲ್ಲಿ ಅಟ್ಯಾಚ್ ಆಗಿರುತ್ತೆ ಸ್ಲೀವ್ ಅಲ್ಲಿ ಕರೆಕ್ಟಾಗಿ ಇದನ್ನು ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ನೋಡಿದಾಗ ನೋಡಿ ಎಷ್ಟಿದೆ, ಐದು ಮುಕ್ಕಾಲಿದೆ. ನಿಮ್ಗೆ ಹಂಗೂ ಗೊತ್ತಾಗಲಿಲ್ಲ ಈ ಸ್ಕೇಲಲ್ಲಿ ಇಟ್ಕೊಂಡು ನೋಡೋಕ್ಕೆ ಅಂತಂದರೆ ಇನ್ನೊಂದು ಮೆಥಡ್ ಏನಂತ ಹೇಳಿದ್ರೆ, ಸ್ಕೇಲ್ ಇಲ್ಲ ಅನ್ನೋರು ಈ ರೀತಿ ಯೂಸ್ ಮಾಡಿ ನೋಡ್ಕೋಬೋದು. ನೋಡಿ, ಫೋರ್ಟೀನ್ ಆ್ಯಂಡ್ ಹಾಫ್ ಇದೆ ಅಲ್ವಾ ಲೆಂತು. ಫೋರ್ಟೀನ್ ಆ್ಯಂಡ್ ಹಾಫ್ ಇಟ್ಕೊಂಡಾಗ ನೋಡಿ ಇಲ್ಲಿ ಎಷ್ಟು ಬರುತ್ತೆ ಅಂತ ನೋಡಿ. ಐದು ಮುಕ್ಕಾಲು, ಒಂದು ಪಾಯಿಂಟ್ ಮಾತ್ರ ಜಾಸ್ತಿ ತೋರಿಸ್ತದೆ. ಐದು ಮುಕ್ಕಾಲಿದೆ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಈ ರೀತಿಯೂ ಚೆಕ್ ಮಾಡ್ಬೋದು. ಏನಪ್ಪ ಅಂತ ಹೇಳಿದ್ರೆ ಒಬ್ಬೊಬ್ರು ಶೇಪ್ ತೆಗ್ದ್ಬಿಟ್ಟು ಇಲ್ಲಿ ಕಟ್ ಕಟ್ ಮಾಡಿರ್ತಾರೆ, ಇಲ್ಲಿದ್ದಷ್ಟೇ ಲೆಂತ್ ಇಲ್ಲಿರಲ್ಲ. ಆದ್ದರಿಂದ ಈ ರೀತಿ ಸ್ಕೇಲ್ನಲ್ಲಿ ನೋಡ್ಕೊಳ್ಳೋದು ಈಸಿ ಆಗುತ್ತೆ ನಿಮಗೆ. ಈ ಕರೆಕ್ಟಾಗಿ ಏನು ಶೇಪ್ ತೆಗ್ದಿಲ್ಲ ಅಂತ ಹೇಳಿದ್ರೆ ನಿಮಗೆ ಕರೆಕ್ಟಾಗಿ ಮೆಜರ್ಮೆಂಟು ಸಿಗುತ್ತೆ. ಫೋರ್ಟೀನ್ ಆ್ಯಂಡ್ ಹಾಫ್ ಅಂತ ಅಂದರೆ ನೋಡಿ, ಫೋರ್ಟೀನ್ ಆ್ಯಂಡ್ ಹಾಫ್ಗೆ ನಾವಿಲ್ಲಿ ಇಟ್ಕೊಂಡಾಗ ಇಲ್ಲಿ ನೋಡಿ ಆರು ಕಾಲು ತೋರಿಸ್ತದೆ. ಇಲ್ಲಿ ಸ್ಟಿಚಿಂಗು ಸ್ಟಿಚಿಂಗ್ ಮಾಡಿರ್ತಾರಲ್ವ, ಈ ಮೆಜರ್ಮೆಂಟ್ನ ನೋಡ್ಕೋಬೇಕು. ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಹೋಗಿರುತ್ತಲ್ವ, ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಹೋಗುತ್ತೆ. ಅದೆಲ್ಲದಕ್ಕಿಂತ ಈಸಿ ಈ ಥರನೇ ನೋಡ್ಕೊಂಬಿಡೋದು ಬೆಸ್ಟು. ಅಥವಾ ಸ್ಕೇಲ್ ಇಲ್ಲ ಅಂದರೂ ಕೂಡ ನೋಡಿ, ಟೇಪ್ನ ಹಿಂಗೆ ಇಟ್ಕೊಂಡು ಜಸ್ಟ್ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಜಸ್ಟ್ ಹಿಂಗೆ ಫೋಲ್ಡ್ ಮಾಡಿಕೊಂಡ್ರೆ ಇಲ್ಲಿ ಆ ಸ್ಲೀವ್ ಅಟ್ಯಾಚ್ ಮಾಡಿರೋ ಕಡೆ ಕಂಕ್ಳ ಹತ್ರ ನೋಡಿ ಕರೆಕ್ಟಾಗಿ ನಮಗೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಐದು ಮುಕ್ಕಾಲಿದೆ ಆರ್ಮೋಲ್ ಡೌನು. ಐದು ಮುಕ್ಕಾಲ್ಗೆ ನಾವು ಬರ್ಕೋಬೇಕು. ಹಾಗೆ ಈಗ ನಾವೇನು ಮಾಡಬೇಕು, ಫ್ರಂಟ್ ಸೈಡಲ್ಲಿ ಅಥವಾ ಚೆಸ್ಟ್ ನೋಡ್ಕೊಳ್ತೀನಿ ಅಂದರೆ ಹೀಗೆ ನೋಡ್ಕೊಳ್ಬೋದು. ಚೆಸ್ಟನ್ನ ಮೆಜರ್ಮೆಂಟ್ ಮಾಡೋದು ನಾನು ಎರಡು ಥರ ಮಾಡ್ತೀನಿ ನೋಡಿ. ಈ ಥರ ಆದರೂ ಡೀಪ್ ಎಲ್ಲ ಜಾಸ್ತಿ ಏನೂ ಇಲ್ಲ ಅಂತ ಹೇಳಿದ್ರೆ ಹೀಗೆ ಇಟ್ಕೊಂಡು ನೋಡ್ಕೋಬೋದು. ಏನು ರಿಂಕಲ್ಸ್ ಬರದೇ ಇರೋ ಥರ ಈ ರೀತಿ ಜೋಡಿಸ್ಕೊಂಡು ಬಟ್ಟೆನ ನೋಡಿ ಈ ಥರ ಇಟ್ಕೊಂಡು ಈ ಎಂಡಿಂಗಿಂದ ಈ ಎಂಡಿಂಗ್ವರೆಗೂ ಚೆಕ್ ಮಾಡ್ಬೋದು. ಈ ಥರ ಆದರೂ ಚೆಕ್ ಮಾಡ್ಬೋದು. ಈಗ ನೋಡಿ ನೈನ್ಟೀನ್ ಬಂದಿದೆ ಅಲ್ವಾ. ಈ ಬ್ರಾಡ್ನ ಚೆಕ್ ಮಾಡಿ ಫಸ್ಟು, ಈ ಬ್ರಾಡ್ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ಇದನ್ನು ನೋಡ್ಕೊಂಬಿಟ್ಟು ಇದನ್ನು ಚೆಕ್ ಮಾಡ್ಕೊಳ್ಳಿ. ಹಂಗೂ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನೋಡಿ ಇದು ಎಷ್ಟಿದೆ ಈ ಲೆ ಈ ಒಂದು ಲೆವೆಲ್ಗೆ ನಾನು ಹೇಳ್ತಾ ಇದ್ದೀನಿ. ಈ ಒಂದು ಲೆ ಲೈನಲ್ಲಿ ಈ ಥರ ಇಟ್ಕೊಂಡು ಇದು ಬ್ರಾಡ್ ಎಷ್ಟಿದೆ ನೋಡ್ಕೊಳ್ಳಿ, ಸಿಕ್ಸ್ ಆ್ಯಂಡ್ ಹಾಫ್ ಇದೆ. ಸೊ ಮೂರು ಕಾಲು ತ್ರೀ ಪಾಯಿಂಟ್ ಟೂ ಫೈವ್ ಬರುತ್ತೆ. Three point two five half ಅಂದರೆ ಒಂದು ಸೈಡ್ದು ಮಾತ್ರ ನಾನು ಲೆಕ್ಕ ಮಾಡ್ತಾ ಇದ್ದೀನಿ. ಇಲ್ಲಿ ಸಿಕ್ಸ್ ಆ್ಯಂಡ್ ಹಾಫ್ ಇದ್ದಾಗ ಇದರಲ್ಲಿ ಅರ್ಧ ಮಾಡಿದಾಗ ತ್ರೀ ಪಾಯಿಂಟ್ ಫೈವ್ ಬರುತ್ತೆ, three point two three point two five ಬರುತ್ತೆ. ಅದನ್ನು ಅಲ್ಲಿ ಇಟ್ಕೊಳ್ಳಿ. ಇದಿಷ್ಟು ಬಿಟ್ಟು ನೆಕ್ಸ್ಟ್ ಇಲ್ಲಿ ಕಂಟಿನ್ಯೂ ಮಾಡಿ. ಇದೆಷ್ಟಿದೆ ನೋಡಿ, ನೈನ್ ಆ್ಯಂಡ್ ಹಾಫ್ ಇದೆ. So nineteen inch nineteen nine and half ಅಂದರೆ ಡಬಲ್ ಮಾಡಿದಾಗ ನೈನ್ಟೀನು. ನಾವು ಈ ರೀತಿ ನೋಡಿದಾಗಲೂ ಕೂಡ ನಮಗೆ ಅಷ್ಟೇ ಬಂತು. ಈ ಥರ ಕೂಡ ಚೆಕ್ ಮಾಡ್ಬೋದು. ಸೊ ನಾನಿವಾಗ ಚೆಸ್ಟ್ ಮೆಜರ್ಮೆಂಟ್ ಏನಂತ ಹಾಕ್ಕೊಳ್ತೀನಿ ಅಂತಂದರೆ ನೈನ್ ಆ್ಯಂಡ್ ಹಾಫ್ ಅಂತ ಹಾಕ್ಕೊಳ್ತೀನಿ. ನಾವು ಒಂದು ಸೈಡ್ ನಾವು ಮಾರ್ಕ್ ಮಾಡ್ತೀವಿ ಫೋಲ್ಡಿಂಗಲ್ಲಿ, ಸೊ ಅದಕ್ಕೆ ನಾನು ಒಂದು ಸೈಡ್ ಮಾತ್ರ ಬರ್ಕೊಳ್ತೀನಿ. ನೈನ್ ಆ್ಯಂಡ್ ಹಾಫ್ ಇದೆ. ಹಾಗೆ ಬೇಕಾದರೆ ಆರ್ಮೋಲ್ ರೌಂಡಿಂಗು ಕೂಡ ಚೆಕ್ ಮಾಡಿಬಿಡೋಣ. ನೋಡಿ ಇದು ಜಾಯಿಂಟ್ ಆಗಿರೋ ಕಡೆ ಇಲ್ಲಿ ಒಳಗಡೆ ಫೋಲ್ಡ್ ಆಗಿರುತ್ತೆ, ನೋಡಿಕೊಂಡು ಇದು ಮಾಡ್ಕೊಳ್ಳಿ. ಎಂಟೂವರೆ ಇದೆ, ಏಯ್ಟ್ ಆ್ಯಂಡ್ ಹಾಫ್ ಇದೆ. ಇದಿಷ್ಟು ಆಯಿತಾ ಬ್ಯಾಕ್ ಸೈಡ್ದು. ಈಗ ಫ್ರಂಟ್ ಸೈಡು ನೋಡಿ, ಈಗ ಮೇಯ್ನು ನಮಗೆ ಲೆಂತ್ ನೋಡ್ಕೋಬೇಕಲ್ವಾ. ಲೆಂತು ಇದು ನಾವು ಸಾ ನಾರ್ಮಲಾಗಿ ನೋಡ್ಕೊಂಬಿಟ್ರೆ ನಿಜ ಗೊತ್ತಾಗಲ್ಲ. ಫ್ರಂಟ್ ಲೆಂತು ಸುಮ್ಮನೆ ಹಿಂಗೆ ಇಟ್ಕೊಂಡು ನೋಡಿಬಿಟ್ರೆ ಕರೆಕ್ಟಾಗಿ ನಮಗೆ ಎಕ್ಸಾಕ್ಟಾಗಿ ಗೊತ್ತಾಗಲ್ಲ. ಇದು ತರ್ಟೀನ್ ತೋರಿಸುತ್ತೆ, ತರ್ಟೀನ್ ಆ್ಯಂಡ್ ಹಾಫ್ ತೋರಿಸುತ್ತೆ, ಈ ಥರ ಆಗುತ್ತೆ. ಸೊ ಸರಿಯಾದ ವಿಧಾನ ಯಾವುದಪ್ಪ ಅಂತ ಹೇಳಿದ್ರೆ ಫ್ರಂಟ್ ಲೆಂತ್ ನೋಡೋದು. ನೋಡಿ ಇದು ಡಾಟ್ ಹಿಡ್ದಿರ್ತೀವಲ್ವ, ಈ ಪಾಯಿಂಟ್ನ ಇಟ್ಕೊಳ್ಳಿ ಸ್ಟ್ರೈಟಾಗಿ. ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಈ ಶೋಲ್ಡರಿಂದ ಈ ಪಾಯಿಂಟ್ಗೆ ಟೇಪ್ನ ಇಟ್ಬಿಟ್ಟು ಚೆಕ್ ಮಾಡಿ ಎಷ್ಟಿದೆ, ಟೆನ್ ಆ್ಯಂಡ್ ಹಾಫ್ ಇದೆ. ಟೆನ್ ಆ್ಯಂಡ್ ಹಾಫ್ ಇದೆ. ಹಾಗೆ ಟೇಪ್ನ ಹಾಗೆ ಇಟ್ಕೊಂಡು ಕಂಟಿನ್ಯೂ ಮಾಡಿ. ಎಷ್ಟು ಬಂತು, ಫೋರ್ಟೀನ್ ಬಂತು. ಫ್ರಂಟ್ ಲೆಂತು ಫೋರ್ಟೀನ್ ಇದೆ. ಚೆಸ್ಟ್ ಪಾಯಿಂಟ್ ಬಂದು ten and half, ten point five ಇದೆ. ಫ್ರಂಟ್ ಲೆಂತ್ ಬಂದುಬಿಟ್ಟು ಫೋರ್ಟೀನ್ ಇದೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಇಲ್ಲಿ ನೋಡಿ, ಇಲ್ಲಿಂದ ಚೆಸ್ಟ್ ಪಾಯಿಂಟ್ ಬಂದು ಟೆನ್ ಆ್ಯಂಡ್ ಹಾಫ್, ಇದು ಫೋರ್ಟೀನ್ ಫ್ರಂಟ್ ಲೆಂತು. ನಾನು ಕ್ರಾಸ್ ಬೆಲ್ಟ್ನ ಅಳತೆ ಮಾಡಿಲ್ಲ, ಬರೀ ಜಸ್ಟ್ ಇಷ್ಟಕ್ಕೆ ಮಾತ್ರ ಲೆಂತ್ ಮಾತ್ರ ಚೆಕ್ ತೋರಿಸ್ತಾ ಇದ್ದೀನಿ. ಕ್ರಾಸ್ ಬೆಲ್ಟು ನಾನು ಸಪ್ರೇಟಾಗಿ ಮೆಜರ್ಮೆಂಟ್ ಮಾಡ್ತೀನಿ. ಇದಾದಮೇಲೆ ನೆಕ್ಸ್ಟು ನಾವು ಫ್ರಂಟ್ ಡೀಪು, ಫ್ರಂಟ್ ಡೀಪ್ ಬಂದು ನೋಡಿ ಎಷ್ಟಿದೆ, ಈ ರೀತಿ ಇಟ್ಕೊಂಡಾಯ್ತು, ಸಿಕ್ಸ್ ಆ್ಯಂಡ್ ಹಾಫ್ ಇದೆ. ಹಾಗೂ ಗೊತ್ತಾಗಿಲ್ಲ ಅಂತ ಹೇಳಿದರೆ ಈ ಸ್ಕೇಲಿಂದ ತುಂಬ ಯೂಸಸ್ ಇದೆ. ಕಟಿಂಗ್ ಮಾಡಬೇಕಾದ್ರೂ ತೋರಿಸ್ತೀನಿ ನೋಡಿ. ನೀವು ಈ ಥರ ಒಂದು ಸ್ಕೇಲ್ ಇಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ ನಿಮಗೆ.
ನೋಡಿ, ಸಿಕ್ಸ್ ಆ್ಯಂಡ್ ಹಾಫ್ ಇದೆ, ಒಂದು ಪಾಯಿಂಟ್ ಜಾಸ್ತಿ ತೋರಿಸ್ತಾ ಇದೆ. ಇದಾಯ್ತಲ್ವಾ? ಇವಾಗ ನಾವೇನು ಮಾಡಬೇಕು, ಸ್ಲೀವ್ ಲೆಂತು ಸ್ಲೀವ್ ಲೆಂತ್ ನೋಡಿ ಎಂಟು ಮುಕ್ಕಾಲಿದೆ, ಎಂಟು ಮುಕ್ಕಾಲು. ಈಗ ನಾವು ಸ್ಲೀವ್ ಡೌನ್ನ ನೋಡಬೇಕು ಅಲ್ವಾ? ಸೇಮು ನಾವು ಇದು ನೋಡಿದ್ವಲ್ಲ, ಆರ್ಮೋಲ್ ಡೌನ್ ಚೆಕ್ ಮಾಡಿದ್ವಲ್ಲ, ಆ ಥರ ಬೇಕಾದರೂ ಚೆಕ್ ಮಾಡ್ಬೋದು. ನೋಡಿ ಇಲ್ಲೇನಿದೆ ಇದೇ ಲೆಂತನ್ನ ನಾವಿಲ್ಲಿ ಇಟ್ಕೊಳ್ಬೇಕು. ಎಂಟು ಮುಕ್ಕಾಲು ಅಂದರೆ ಎಂಟು ಮುಕ್ಕಾಲು, ಒಂಬತ್ತಿದ್ರೆ ಒಂಬತ್ತು, ಈ ರೀತಿ ಇಟ್ಕೋಬೇಕು. ಇದನ್ನು ಈ ರೀತಿ ಇಟ್ಕೊಂಡಾಗ ನೋಡಿ, ಇಟ್ಕೊಂಡಾಗ ನೋಡಿ ಇಲ್ಲಿ ಎಷ್ಟು ಬರ್ತಾ ಇದೆ, ಮೂರು ಕಾಲು ಬರ್ತಾ ಇದೆ. ಇಲ್ಲಿ ಈ ಜಾಯಿಂಟ್ ಹತ್ರ ಈ ಸ್ಲೀವ್ನ ನಾವು ಅಟ್ಯಾಚ್ ಮಾಡಿದ್ದೀವಲ್ಲ ಈ ಕಂಕ್ಲ ಹತ್ರ ಇಲ್ಲಿ ಮೂರು ಕಾಲು ಬರ್ತಾ ಇದೆ ಸ್ಲೀವ್ ಡೌನು. ಈ ಥರ ಚೆಕ್ ಮಾಡಬೇಕು. ಇದು ಬಂದು ಸ್ಲೀವ್ ರೌಂಡು. ಸ್ಲೀವ್ ರೌಂಡು ನೋಡಿ ಏಳು ಕಾಲು ಇಂಚಿದೆ. ನೀಟಾಗಿ ರಿಂಕಲ್ಸ್ ಇದೆ ಎಲ್ಲ ನೋಡಿಕೊಂಡು ಈ ರೀತಿ ನೀವು ಒಂದ್ಸಲ ಬಿಗಿನರ್ಸ್ ಆಗಿದ್ರೆ ಒಂದ್ಸಲ ಐರನ್ ಮಾಡ್ಕೊಂಬಿಡೋದು ಬೆಸ್ಟ್. ಐರನ್ ಮಾಡ್ಕೊಂಡಾಗ ಕರೆಕ್ಟಾಗಿ ಎಕ್ಸಾಕ್ಟ್ ಮೆಜರ್ಮೆಂಟ್ ನಮಗೆ ಗೊತ್ತಾಗುತ್ತೆ. ಈ ರೀತಿ ಇಟ್ಕೊಂಡು ಈ ಒಂದು ಪಾಯಿಂಟಿಂದ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ನೋಡಬೇಕು. ನೋಡಿ ಸೆವೆನ್ ಪಾಯಿಂಟ್ ಟೂ ಫೈವ್ ಇದೆ, ಸೆವೆನ್ ಪಾಯಿಂಟ್ ಟೂ ಫೈವ್ ಇದೆ ಸ್ಲೀವ್ ರೌಂಡು. ಹಾಗೆಯೇ ಇದನ್ನು ನೋಡೋಣ, ಸ್ಲೀವ್ ರೌಂಡ್ ಎಷ್ಟಿದೆ, ಅಂಡರ್ ಸ್ಲೀವ್ ರೌಂಡು ಸಿಕ್ಸ್ ಇದೆ. ಈಗ ಸುತ್ತಳತೆಗಳನ್ನು ನೋಡೋಣ. ಅಪ್ಪರ್ ಚೆಸ್ಟು ಎಷ್ಟಿದೆ, upper chest full bust same ಇರುತ್ತೆ ಒಂದೊಂದು ಬ್ಲೌಸಲ್ಲಿ, ಒಂದೊಂದು ಬ್ಲೌಸಲ್ಲಿ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಇದರಲ್ಲಿ ಎಷ್ಟಿದೆ ನೋಡೋಣ. ಇದರಲ್ಲಿ ನೋಡಿ ನೈನ್ ಪಾಯಿಂಟ್ ಟೂ ಫೈವ್ ಇದೆ ಅಪ್ಪರ್ ಚೆಸ್ಟು, ಒಂಬತ್ತು ಕಾಲು ಇಂಚು. ಮಿಡಲ್ ಚೆಸ್ಟ್ ನೋಡೋಣ ಅಥವಾ ಫುಲ್ ಬಸ್ಟ್ ನೋಡಿ. ಇದನ್ನು ಹೆಂಗೆ ಚೆಕ್ ಮಾಡಬೇಕಂದ್ರೆ ಸುಮ್ಮನೆ ಹೀಗೆ ಇಟ್ಕೊಂಡು ನೋಡಿದ್ರೆ ಸರಿಯಾಗಿ ಗೊತ್ತಾಗಲ್ಲ ಎಕ್ಸಾಕ್ಟಾಗಿ. ಫಸ್ಟು ನಾವು ಇಲ್ಲಿ ಏನಿದೆ, ಡಬಲ್ ಪಟ್ಟಿ ಇದೆಯಾ ಸಿಂಗಲ್ ಪಟ್ಟಿ ಇದೆಯಾ ಅಂತ ನೋಡ್ಕೋಬೇಕು, ಅದು ಮುಖ್ಯ ಆಗುತ್ತೆ. ಇದು ನೋಡಿ ಇದ್ರ ಮೇಲೆ ಇದು ಕವರ್ ಆಗುತ್ತೆ, ಸೊ ಇದು ಕೌಂಟ್ ಆಗಲ್ಲ, ಏಕೆಂದರೆ ಇದು ಇನ್ಸೈಡ್ ಹೋಗುತ್ತೆ, ಅದರಿಂದ ಇದು ಕೌಂಟ್ ಆಗಲ್ಲ. ಈ ಇದು ಡಬಲ್ ಪಟ್ಟಿ ಕೌಂಟ್ ಆಗಲ್ಲ. ಡಬಲ್ ಪಟ್ಟಿ ಬಂದಿದ್ರೆ ಅದನ್ನು ಬಿಟ್ಬಿಟ್ಟು ಮೆಜರ್ಮೆಂಟ್ ತೊಗೊಳ್ಳಿ. ಸಿಂಗಲ್ ಪಟ್ಟಿ ಬಂದಿದ್ರೆ ಈ ಥರ ಉಕ್ಸ್ ಹಾಕಿರ್ತೀವಲ್ಲ ಆ ಸೈಡ್ ಬಂದಿದ್ರೆ ಸೇರಿಸಿ ತೊಗೊಳ್ಳಿ. ಈ ಕಡೆ ಉಕ್ಸು ಹುಕ್ ಹೋಲ್ ಬಂದಿರೋದ್ರಿಂದ ಏನು ಮಾಡ್ತೀವಿ ನಾವೇನು ಮಾಡ್ತೀವಿ ಅಂದರೆ ಇಲ್ಲಿಂದ ಇದನ್ನು ಬಿಟ್ಟು ಈ ಪಾಯಿಂಟ್ ಚೆಸ್ಟ್ ಪಾಯಿಂಟ್ ಏನಿದೆ ಈ ಪಾಯಿಂಟ್ಗೆ ಟೇಪ್ನ ಇಟ್ಕೊಂಡು ನೋಡ್ಕೋಬೇಕು. ನೋಡಿ ಎಷ್ಟಿದೆ, ಫೋರ್ ಆ್ಯಂಡ್ ಹಾಫ್ ಇದೆ. ಫೋರ್ ಆ್ಯಂಡ್ ಹಾಫ್ ಇದೆ. ಅಲ್ಲೇ ಟೇಪ್ನ ಹಾಗೆ ಇಟ್ಕೊಂಡು ಕಂಟಿನ್ಯೂ ಮಾಡಬೇಕು. ಇಲ್ಲಿವರೆಗೂ ಸೈಡ್ ಲೆವೆನ್ ಇದೆ. ಎಷ್ಟು ಡಿಫ್ರೆನ್ಸ್ ಇದೆ ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಒಂಬತ್ತು ಕಾಲಿದೆ, ಇಲ್ಲಿ ಹನ್ನೊಂದಿದೆ. ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ನಾನಿಲ್ಲಿ ನಿಧಾನವಾಗಿ ನಿಮಗೆ ತೋರಿಸ್ತಾ ಇದ್ದೀನಿ, ಏನು ಫಾಸ್ಟಾಗಿ ಹೇಳ್ಕೊಡ್ತೀನಿ, ಇಷ್ಟು ನಿಧಾನವಾಗಿ ಮಾಡ್ತೀನಿ ಅಂದರೆ ನಿಮಗೆ ಅರ್ಥ ಆಗಲಿ ಅಂತ ನಾನು ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಮೇನ್ ಡೈಲಿ ಈ ಥರ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ನಿಮಗೆ ಕೈ ಸೆಟ್ ಆಗುತ್ತೆ, ಬೇಗನೆ ಮಾಡ್ಬೋದು. ನೋಡಿ ಲೆವೆನ್ ಇದೆ. ಆಮೇಲೆ ವೇಸ್ಟ್ ಇದೆಷ್ಟಿದೆ ನೋಡೋಣ. ಸೊಂಟದ ಸುತ್ತಳತೆ ನೋಡಿ, ನೋಡಿ ತರ್ಟಿ ಫೋರ್ ಇದೆ, ಎಕ್ಸಾಕ್ಟ್ ತರ್ಟಿ ಫೋರ್ ಇದೆ ವೇಸ್ಟು. ಇಷ್ಟು ಮೆಸರ್ಮೆಂಟು ನಮಗೆ ಬೇಕು. ಈ ಥರ ಮೆಸರ್ಮೆಂಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ನಿಧಾನವಾಗಿ ತೋರಿಸಿದ್ದೀನಿ. ನೀವು ಸ್ಟೆಪ್ ಬೈ ಸ್ಟೆಪ್ ಈ ಥರ ಬರ್ಕೊಂಬಿಟ್ರೆ ನಿಮಗೆ ಯಾವ್ದು ತೊಗೊಂಡೆ, ಯಾವ್ದು ಮೆಸರ್ಮೆಂಟ್ ತೊಗೊಂಡೆ, ಯಾವ್ದು ತೊಗೊಂಡಿಲ್ಲ ಕನ್ಫ್ಯೂಷನ್ ಇರಲ್ಲ, ಬೇಗ ಬೇಗ ಆಗುತ್ತೆ. ಆಮೇಲೆ ಒಬ್ಬರದೇ ಅಳತೆ ಎರಡು ಮೂರು ಬ್ಲೌಸ್ ಬಂದಾಗ ನೀವೇನು ಮಾಡ್ತೀರಾ, ಒಂದೇ ಸಲ ಕಟ್ಟಿಂಗ್ ಮಾಡೋಕ್ಕೆ ಹೋದಾಗ ಸುಮ್ಮನೆ ಲೈನಿಂಗ್ ತಂದ್ಬಿಟ್ಟು ಹಾಗೆ ಇಟ್ಕೊಂಡು ಮಾಡಿಬಿಟ್ರೆ ಕಾಲು ಇಂಚು ಅರ್ಧ ಇಂಚು ವ್ಯತ್ಯಾಸ ಬರುತ್ತೆ. ನೀವೇನು ಮಾಡಬೇಕು, ನೀಟಾಗಿ ಒಂದ್ರ ಮೇಲೆ ಒಂದು ಕರೆಕ್ಟಾಗಿ ಇದನ್ನು ಕೂರಿಸಿ ಐರನ್ ಮಾಡ್ಕೋಬೇಕು. ಈ ರೀತಿ ಈ ರೀತಿ ಐರನ್ ಮಾಡ್ಕೊಂಡಿದ್ದಾದಮೇಲೆ ನೀವು ಮಾರ್ಕ್ನ ಮಾಡ್ಕೊಳ್ಬೇಕು. ನೋಡಿ, ನಾನು ಒಂದು ಸ್ವಲ್ಪನೂ ಕೂಡ ಜರುಗಿರಬಾರ್ದು. ಒಂದು ಸ್ವಲ್ಪ ಜರುಗಿದ್ರು ಕಾಲಿಂಚು ವ್ಯತ್ಯಾಸ ಆಗುತ್ತೆ. ಕಾಲಿಂಚು ವ್ಯತ್ಯಾಸ ಆದಾಗ ಫೋಲ್ಡಿಂಗಲ್ಲಿ ಕಾಲಿಂಚು ವ್ಯತ್ಯಾಸ ಆದರೆ half inch extra, totally half inch ಒಂದು ಇಂಚ್ ಬಂದ್ಬಿಡುತ್ತೆ. ಬ್ಲೌಸಲ್ಲಿ ಒಂದು ಇಂಚ್ ಡಿಫ್ರೆನ್ಸ್ ಬಂದ್ಬಿಡುತ್ತೆ. ಸೊ ಅದನ್ನು ಹುಷಾರಾಗಿ ನೋಡಿಕೊಂಡು ಈ ರೀತಿ ಮಾಡೋದ್ರಿಂದ ನಿಮ್ಮ ಟೈಮ್ ಸೇವ್ ಆಗುತ್ತೆ.